Hi hello friends, welcome to our YouTube channel. Friends, ಇವತ್ತಿನ ವಿಡಿಯೋದಲ್ಲಿ ಇವರು ತಾವು ಮಾಡ್ತಾ ಇರುವಂಥ ಟ್ರಾವೆಲ್ ಏಜೆಂಟ್ ವರ್ಕ್ ಬಗ್ಗೆ ನಮಗೆ ಕೆಲವೊಂದು ವಿಷಯಗಳನ್ನು ನಮ್ಮಲ್ಲಿ ಹಂಚ್ಕೊಂಡಿದ್ದಾರೆ. ಇವರು ಹೇಳಿದ ಈ ಮಾಹಿತಿ ಬಗ್ಗೆ ನಾನು ಇವತ್ತು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡೋಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ತಪ್ಪದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಬನ್ನಿ ಈಗ ಇವರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ. ಇವರು ಇರುವಂಥ ಸ್ಥಳ ಬಂದು ಹಾಸನ. ಹಾಸನದಲ್ಲಿ ಇವರು ವಾಸ ಮಾಡ್ತಾ ಇರುವಂಥದ್ದು. ಕಳೆದ ಒಂಬತ್ತು ವರ್ಷದಿಂದ ಟ್ರಾವೆಲ್ ಏಜೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಮತ್ತು ಕೆಲಸ ಮತ್ತು ಕೆಲಸದ ಸಮಯ ಕೆಲಸದ ಸಮಯ ಬಂದು nine A M to five P M ಅಂತ ತಿಳಿಸಿದರೆ, ಸಿಕ್ಸ್ ಪಿ ಎಮ್ ಆದಮೇಲೆ ಅಂದರೆ ಆರು ಗಂಟೆಯಿಂದ ನಾನು ಫುಲ್ ಫ್ರೀ ಅಂತ ಹೇಳ್ತಾ ಇದ್ದಾರೆ ಮನೆಯಲ್ಲಿ. ಇವರ ಒಂದು ಮಾಹಿತಿಯ ಒಂದು ಪ್ರಕಾರ ಇವರು ಸ್ವಲ್ಪ ನೋಡೋದಕ್ಕೆ ತೆಳ್ಳಗೆ ಸ್ವಲ್ಪ ಕಪ್ಪು ಬಣ್ಣವನ್ನು ಹೊಂದಿದ್ದಾರೆ. ವಯಸ್ಸು ಮೂವತ್ತಾರು ವರ್ಷ ಆಗಿರುತ್ತೆ. ಜೊತೆಗೆ ಇವರು ಟ್ರಾವೆಲ್ ಏಜೆಂಟ್ ಆಗಿ ಮಾಡುವಂಥ ವರ್ಕ್ ಬಗ್ಗೆ ಕೂಡ ತಿಳಿಸ್ತಾ ಇದ್ದಾರೆ. ಏರ್ಲೈನ್ ಟಿಕೆಟ್ಗಳನ್ನು ಕಾಯ್ದಿರಿಸುವಂಥದ್ದು ಮತ್ತು ಜನರು ಆನ್ಲೈನ್ ಮೂಲಕ ಕಾಲ್ ಮಾಡಿ ಹೋಟೆಲ್ ರೂಮ್ಗಳನ್ನು ಬುಕ್ ಮಾಡ್ತಾರೆ. ಈ ಒಂದು ಬುಕಿಂಗ್ ಕೆಲಸ ಮತ್ತು ರೆಸಾರ್ಟ್ಗಳನ್ನು ಕಾಯ್ದಿರಿಸುವಂಥದ್ದು, ಈ ಒಂದು ಕೆಲಸವನ್ನು ಇವರು ಮಾಡ್ತಾರೆ. ಪ್ರವಾಸ ಮತ್ತು ಕೋರ್ಸ್ ಪ್ಯಾಕೇಜ್ಗಳಿಗೆ ಮಾರ್ಗಗಳನ್ನು ಸೂಚಿಸುವಂಥದ್ದು ಮತ್ತು ನಿರ್ದಿಷ್ಟ ಸ್ಥಳದ ಬಗ್ಗೆ ಮಾಹಿತಿಯನ್ನು ಒದಗಿಸುವಂಥದ್ದು, ತಮ್ಮಲ್ಲಿರುವಂಥ ಕಲೆಯ ಬಗ್ಗೆ ಕೆಲವೊಂದು ಕಲೆಯ ಬಗ್ಗೆ ನಮಗೆ ತಿಳಿಸಿದ್ದಾರೆ. ಇಲ್ಲಿ ತಾವು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಕಾಲ್ ಬಂದರೆ ಸರಿಯಾಗಿ ಹ್ಯಾಂಡಲ್ ಮಾಡುವಂಥದ್ದು, ಡ್ಯೂಟಿ ಸಂದರ್ಭದಲ್ಲಿ ಫೋನ್ನಲ್ಲಿ ಕಸ್ಟಮರ್ ಜೊತೆ ಚೆನ್ನಾಗಿ ಮಾತಾಡುವಂಥದ್ದು, ಇದಿಷ್ಟು ಇವರ ಒಂದು ಪ್ರೊಫೈಲ್ ಡೀಟೇಲ್ಸ್ ಆಗಿರುತ್ತೆ. ಹಾಗೆ ಇವತ್ತಿನ ಈ ಒಂದು ಪ್ರೊಫೈಲ್ ಡೀಟೇಲ್ಸ್ ನಿಮ್ಗೆ ಇಷ್ಟ ಆದರೆ ಡೀಟೇಲ್ಸ್ ಬಗ್ಗೆ ನೀವು ಕಮೆಂಟನ್ನು ಮಾಡಿ, ನಂಬರನ್ನು ಕೊಡಿ. ನಿಮ್ಮ ನಂಬರ್ಗಳನ್ನು ಮತ್ತು ನಿಮ್ಮ ಒಂದು ಕಮೆಂಟ್ಗಳನ್ನು ಇವರಿಗೆ ಖುದ್ದಾಗಿ ಚೆಕ್ ಮಾಡಿ ನಿಮ್ಮ ನಂಬರನ್ನು ತೊಗೊಂಡು ನಿಮಗೆ ಕಾಲ್ ಮಾಡ್ತಾರೆ ಫ್ರೆಂಡ್ಸ್. ಆಮೇಲೆ ನಿಮ್ಮನ್ನು ಬಂದು ಮೀಟ್ ಮಾಡ್ ಮೀಟ್ ಮಾಡ್ತಾರೆ ಫ್ರೆಂಡ್ಸ್. ಕಮೆಂಟ್ ಮಾಡಿ ಫ್ರೆಂಡ್ಸ್, ನಂಬರನ್ನು ಕೊಡಿ ಫ್ರೆಂಡ್ಸ್.